Hi friends, welcome to my channel Tanipriya creations. Video start ಮಾಡೋಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಈ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ನಾಲ್ಕು ರೀತಿಯ ಬೇಬಿ ಕುಚ್ಚುಗಳನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈ ಥರ ಟೆಸಲ್ಸ್ಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಮೊದಲೇ. ನಿಮಗೆ ಯಾವ ಥರ ಮಾಡಬೇಕು ಅಂತ ಗೊತ್ತಾಗಲಿಲ್ಲ ಅಂದರೆ ಕೇಳಿ, ಕಮೆಂಟ್ ಮಾಡಿ, ನಾನು ಮಾಡಿ ತೋರಿಸ್ತೀನಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ. ನೂರ ಐವತ್ತೆಳೆ ಮಾಡಿ ನಾನು ಆ ಟೆಸಲ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ನಾರ್ಮಲ್ ನೀಡಲ್ಗೆ ಎರಡು ಎಳೆ ಕಾಟನ್ ಥ್ರೆಡ್ನ ಪೋಣಿಸಿ ಇಟ್ಕೊಂಡಿದ್ದೀನಿ. ಅದನ್ನು ಫೋಲ್ಡ್ ಮಾಡಿದ್ರೆ ನಾಲ್ಕು ಎಳೆ ಆಗುತ್ತೆ ಕಾಟನ್ ಥ್ರೆಡ್ಡು. ಓಕೆ, ಒಂದೊಂದೇ ಮಾಡಿ ತೋರಿಸ್ತೀನಿ ನಾನು. ಮೊದಲು ಈ ನೀಡಲ್ನ ಈ ಥರ ಸೀರೆಗೆ ಚುಚ್ಕೊಳ್ಳಿ. ಮೊದಲು ನೀವು ಸೀರೆಗೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಎಷ್ಟು ಇಂಚಿಗೆ ಬೇಕೋ ನೋಡಿಕೊಂಡು ಮಾರ್ಕ್ ಮಾಡಿಕೊಂಡು ಆ ಪ್ರಕಾರ ನೀವು ಇದನ್ನು ಮಾಡ್ಕೊಳ್ಳಿ. ಮೊದಲು ಒಂದು ಎರಡರಿಂದ ಮೂರು ಸಾರಿ ಈ ಥರ ಲಾಕ್ ಮಾಡ್ಕೊಳ್ಳಿ ಟೈಟಾಗಿ, ಅದು ಬಿಚ್ಕೊಳ್ಳೋದಿಲ್ಲ. ಈ ಥರ ಲಾಕ್ ಮಾಡ್ಕೊಂಡ್ಮೇಲೆ ಬೀಡ್ಸ್ಗಳನ್ನು ಹಾಕ್ಕೊಳ್ಳೋಣ. ಈ ಥರ ಚಿಕ್ಕ ರೌಂಡ್ ಬೀಡನ್ನ ಆ್ಯಡ್ ಮಾಡ್ತಿದ್ದೀನಿ. ಚಿಕ್ಕ ರೌಂಡ್ ಬೀಡ್ ಆ್ಯಡ್ ಮಾಡಿದ ಮೇಲೆ ಈ ಥರ ವೈಟ್ ಬೀಡನ್ನ ತೊಗೊಂಡಿದ್ದೀನಿ, ಸ್ವಲ್ಪ ಬಿಗ್ ಸೈಜು. ಮತ್ತು ಈ ಚಿಕ್ಕ ಬೀಡು ನೋಡಿ ಈ ಥರ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಮತ್ತೆ ಒಂದು ವೈಟ್ ಬೀಡನ್ನ ಆ್ಯಡ್ ಮಾಡ್ಕೊತೀನಿ. ಅದಾದಮೇಲೆ ಮತ್ತೆ ಗೋಲ್ಡ್ ಕಲರ್ ಬೀಡು, ಮೂರು ಗೋಲ್ಡ್ ಕಲರ್ ಚಿಕ್ಕ ಬೀಡು, ಹಾಗೆ ಎರಡು ವೈಟ್ ಕಲರ್ ಬಿಗ್ ಬೀಡು. ಈ ಥರ ಬೀಡ್ಗಳನ್ನು ಆ್ಯಡ್ ಮಾಡಿಕೊಂಡೆ ಮೊದಲು. ಇವಾಗ ಟೆಸಲ್ನಲ್ಲಿ ಈ ಥರ ನೀಡಲ್ನ ಹಾಕಬೇಕು. ಈ ಥರ ನೀಡಲ್ನ ಹಾಕಿ ಹೊರಗಡೆ ತೆಗೆದು ಮತ್ತೆ ಒಂದು ಗೋಲ್ಡ್ ಕಲರ್ ರೌಂಡ್ ಬೀಡನ್ನ ನಾನು ಆ್ಯಡ್ ಮಾಡ್ಕೋತೀನಿ. ಗೋಲ್ಡ್ ಕಲರ್ ರೌಂಡ್ ಬೀಡನ್ನ ಆ್ಯಡ್ ಮಾಡಿ ಇಲ್ಲಿಂದ ಈ ವೈಟ್ ಬೀಡ್ ಇದೆಯಲ್ಲ, ಕೆಳಗಡೆಯಿಂದ ಮೊದಲನೇ ಬೀಡು, ಅದನ್ನು ಮೇಲ್ಗಡೆಯಿಂದ ಕೆಳಗೆ ತರಬೇಕು. ಈ ಥರ ನೋಡಿ, ಮೇಲ್ಗಡೆಯಿಂದ ನೀಡಲ್ನ ಕೆಳಗಡೆ ತರಬೇಕು. ಅಡ್ಜಸ್ಟ್ ಮಾಡ್ಕೊಳ್ಳಿ ಈ ಥರ. ಈ ಥರ ಅಡ್ಜಸ್ಟ್ ಮಾಡ್ಕೊಂಡ್ಮೇಲೆ ಮತ್ತೆ ಒಂದು ಗೋಲ್ಡ್ ಕಲರ್ ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ಇವಾಗ ನೆಕ್ಸ್ಟ್ ಇನ್ನೊಂದು ವೈಟ್ ಬೀಡ್ ಇದೆಯಲ್ಲ ಮೇಲ್ಗಡೆ, ಅದನ್ನು ಕೂಡ ಮೇಲ್ಗಡೆಯಿಂದ ಕೆಳಗಡೆ ತರಬೇಕು ನೀಡಲು. ಕೆಳಗಡೆಯಿಂದ ತಗೋಬಾರ್ದು, ಮೇಲ್ಗಡೆಯಿಂದ ಕೆಳಗಡೆ ತರಬೇಕು ನೀಡಲ್. ಓಕೆ ನೋಡಿ ಈ ಥರ ಬಂದಿದೆ. ಮತ್ತೆ ಒಂದು ಗೋಲ್ಡ್ ಕಲರ್ ಬೀಡನ್ನ ಆ್ಯಡ್ ಮಾಡ್ಕೊಳ್ಳೋಣ.
ಗೋಲ್ಡ್ ಕಲರ್ ಬೀಡ್ ಹಾಕಿ ಇದನ್ನು ಸ್ಟ್ರೇಟಾಗಿ ಎಲ್ಲಿಗೆ ಬರುತ್ತೋ ನೋಡಿ ಅಲ್ಲಿ ಲಾಕ್ ಮಾಡ್ಕೋಬೇಕು. ನಾವು ಸೀರೆಗೆ ಮಾಡ್ಕೊಳ್ಳುವಾಗ ಸೀರೆಗೆ ಅದು ಎಲ್ಲಿಗೆ ಕೂರುತ್ತೋ ಕರೆಕ್ಟಾಗಿ ನೋಡಿಕೊಂಡು ಲಾಕ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಸೀರೆ ಕಾಂಬಿನೇಷನ್ ನೋಡಿ ಮಾಡ್ಕೊಳ್ಳಿ. ಸೀರೆನಲ್ಲಿ ಯಾವ ಥರ ಕಲರ್ ಇರುತ್ತೆ ನೋಡಿಕೊಂಡು ಎರಡು ಕಲರ್ನಲ್ಲೂ ಕೂಡ ನೀವು ಮಾಡ್ಕೋಬೋದು. ಹಾಗೆ ಡಿಸ್ಟೆನ್ಸ್ ಕೂಡ ನಿಮಗೆ ಎಷ್ಟು ಬೇಕೋ ನೋಡಿಕೊಂಡು ಪಕ್ಕ ಪಕ್ಕದಲ್ಲೇ ಬೇಕಂದರೆ one inch, one and half inch ಅಥವಾ ಜಾಸ್ತಿ ದೂರ ಬೇಕಂದರೆ ಒನ್ ಟೂ ಇಂಚಿಗೊಂದು ನೀವು ಮಾಡ್ಕೋಬೋದು. ಓಕೆ, ಲಾಕ್ ಮಾಡ್ಕೊಂಡ್ಮೇಲೆ ನಾನು ಥ್ರೆಡ್ನ ಕಟ್ ಮಾಡ್ಕೋತೀನಿ. ನೋಡಿ, ಈ ಥರ ಕಾಣಿಸ್ತಾ ಇತ್ತು. ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನೆಕ್ಸ್ಟ್ ಟಸಲನ್ನು ನಾನು ಕಂಟಿನ್ಯೂ ಆಗಿ ತೋರಿಸ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಓಕೆ, ಈ ಟೆಸಲ್ನ ನಾನು ಸ್ಟಾರ್ಟ್ ಮಾಡ್ಕೋತಿದ್ದೀನಿ ಸೆಕೆಂಡು. ಮೊದಲು ಈ ಥರ ನಾರ್ಮಲ್ ನೀಡಲ್ನ ಈ ಥರ ಚುಚ್ಚಿ ಈ ದಾರನ ಮೇಲ್ ತೆಗಿಬೇಕು. ಇದಕ್ಕೂ ಕೂಡ ಕಾಟನ್ ಥ್ರೆಡ್ನ ಪೋಣಿಸಿ ಇಟ್ಕೊಂಡಿದ್ದೀನಿ. ಎರಡರಿಂದ ಮೂರು ಸಾರಿ ನೀವು ಲಾಕ್ ಮಾಡ್ಕೊಳ್ಳಿ. ಅದಾದಮೇಲೆ ಚಿಕ್ಕ ಗೋಲ್ಡ್ ಕಲರ್ ರೌಂಡ್ ಬೀಡ್ಸ್ಗಳನ್ನು ಆ್ಯಡ್ ಮಾಡ್ಕೋತಿದ್ದೀನಿ. ಎರಡು ಬೀಡ್ ಆದಮೇಲೆ ಒಂದು ಆರ್ಟ್ ಶೇಪ್ ಇರೋ ಮೀಡಿಯಮ್ ಸೈಜ್ ಬಿಗ್ ಬೀಡನ್ನ ತೊಗೊಂಡಿದ್ದೀನಿ. ಆಮೇಲೆ ಮತ್ತೆ ಈ ಎರಡು ಬೀಡು, ಟೋಟಲ್ ಐದು ಬೀಡ್ಗಳನ್ನು ಹಾಕಿದ್ದೀನಿ ನೋಡಿ. ಓಕೆ, ಅದಾದಮೇಲೆ ಟೆಸಲ್ ಒಳಗೆ ಈ ಥರ ನೀಡಲ್ನ ಹಾಕಿ ತೆಗಿಬೇಕು. ನೋಡಿ, ಈ ಥರ ಬರುತ್ತೆ. ಇಲ್ಲಿಂದ ಮತ್ತೆ ನಾನು ಒಂದು ಚಿಕ್ಕ ರೌಂಡ್ ಬೀಡನ್ನ ಆ್ಯಡ್ ಮಾಡ್ಕೋತಿದ್ದೀನಿ. ಇವಾಗ ಇಲ್ಲಿ ಒಂದು ಬೀಡ್ ಸ್ಕಿಪ್ ಮಾಡಿ ನೆಕ್ಸ್ಟ್ ಬೀಡ್ ಇದೆಯಲ್ಲ, ಇಲ್ಲಿಂದ ಮೇಲ್ಗಡೆ ನಾಲ್ಕು ಬೀಡ್ವರೆಗೂ ನಾವು ಈ ಥರ ನೀಡಲ್ನ ತಗೊಂಡು ಹೋಗಬೇಕು. ಒಂದು ಬೀಡ್ ಕೆಳಗಡೆ ಒಂದು ಬೀಡ್ ಮಾತ್ರ ಸ್ಕಿಪ್ ಮಾಡ್ಕೋಬೇಕು, ಚಿಕ್ಕ ಬೀಡು. ನೆಕ್ಸ್ಟ್ ಬೀಡಿಂದ ನಾವು ಈ ಥರ ತಗೊಂಡ್ರೆ ಕೆಳಗಡೆ ಈ ಥರ ಟ್ರೈಆ್ಯಂಗಲಲ್ಲಿ ಬರುತ್ತೆ. ಅದನ್ನು ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ, ಕರೆಕ್ಟಾಗಿ ಕೂಡುತ್ತೆ. ಅದಾದಮೇಲೆ ಟೈಟಾಗಿ ನೀವು ಅದನ್ನು ಲಾಕ್ ಮಾಡ್ಕೊಳ್ಳಿ. ಟೈಟಾಗಿ ಅಂದರೆ ಜಾಸ್ತಿ ಮತ್ತು ಕಿತ್ತೋಗೋವರೆಗೂ ಅಲ್ಲ, ನಿಧಾನಕ್ಕೆ ನೋಡಿಕೊಂಡು ಅದು ಡಿಸೈನ್ ಟೈಟಾಗಿರಬೇಕು ಅಷ್ಟೆ. ಇವಾಗ ಥ್ರೆಡ್ನ ಕಟ್ ಮಾಡ್ಕೊತೀನಿ. ನೋಡಿ, ಈ ಥರ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಒಮ್ಮೆ ನಿಮ್ಮ ಸೀರೆಗೆ ಟ್ರೈ ಮಾಡಿ. ಪೂರ್ತಿ ಸೀರೆಗೆ ನೀವು ಈ ಥರ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇದಕ್ಕೆ ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಕೋಬೋದು. ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. ನೆಕ್ಸ್ಟ್ ಡಿಸೈನ್ನ ಕಂಟಿನ್ಯೂ ಆಗಿ ತೋರಿಸ್ತಾ ಇದ್ದೀನಿ, ಸ್ಕಿಪ್ ಮಾಡದೆ ನೋಡಿ. ಇದಕ್ಕೂ ಕೂಡ ನಾನು ನಾರ್ಮಲ್ ನೀಡಲ್ಗೆ ಕಾಟನ್ ಥ್ರೆಡ್ನ ಪೋಣಿಸಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಈ ಥರ ಗಂಟು ಹಾಕಿದ್ದೀನಿ. ಮೊದಲು ಸ್ಟಾರ್ಟಿಂಗಲ್ಲಿ ಯಾವಾಗಲೂ ನಾವು ಈ ಥರ ಬಟ್ಟೆಗೆ ಅಥವಾ ಸೀರೆಗೆ ಮೊದಲು ಲಾಕ್ ಮಾಡ್ಕೋಬೇಕು, ಅದು ಬಿಚ್ಕೊಳ್ಳದೆ ಇರೋ ಥರ.
ಓಕೆ ನೋಡಿ, ಲಾಕ್ ಮಾಡಿಕೊಂಡೆ. ಇವಾಗ ಬೀಡ್ಸ್ಗಳನ್ನು ಹಾಕ್ತೀನಿ. ಈ ಥರ ಪರ್ಲ್ಸ್ ತೊಗೊಂಡಿದ್ದೀನಿ ನೋಡಿ. ಅದಾದಮೇಲೆ ಒಂದು ಫ್ಲವರ್ ಬೀಡು ಗೋಲ್ಡ್ ಕಲರ್, ಮತ್ತೊಂದು ಪರ್ಲ್. ನೋಡಿ, ಈ ಮೂರು ಬೀಡ್ಗಳನ್ನು ಹಾಕಿದ್ದೀನಿ. ಇಲ್ಲಿಂದ ನಾನು ಟೆಸಲ್ ಒಳಗಡೆ ಈ ಥರ ನೀಡಲ್ನ ಹಾಕ್ತೀನಿ. ಹಾಕಿ ಅದನ್ನು ಹೊರಗಡೆ ತೆಗಿಬೇಕು. ನೂರ ಐವತ್ತೇಳೆ ಥ್ರೆಡ್ನ ತಗೊಂಡು ಟೆಸಲ್ನ ರೆಡಿ ಮಾಡ್ಕೊಂಡಿದ್ದೀನಿ. ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ ಯಾವ ಥರ ಮಾಡಬೇಕು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಓಕೆ ನೋಡಿ, ಇದನ್ನು ಹಾಕಿದ ಮೇಲೆ ಮತ್ತೆ ಒಂದು ಈ ಬೀಡನ್ನ ಹಾಕ್ತಿದ್ದೀನಿ ಪರ್ಲು. ಅದಾದಮೇಲೆ ಈ ಪರ್ಲ್ ಬೀಡನ್ನ ಸ್ಕಿಪ್ ಮಾಡಿ ಈ ಫ್ಲವರ್ ಬೀಡಿಂದ ಕೆಳಗಡೆಯಿಂದ ಮೇಲ್ಗಡೆ ಇನ್ನೊಂದು ಬೀಡಿದೆಯಲ್ಲ ಅದರ ಒಳಗಡೆಯಿಂದ ನೀಡಲ್ನ ತೆಗಿಬೇಕು. ನೋಡಿ, ಈ ಥರ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಸೀರೆ ಪೂರ್ತಿ ನೀವು ಡಬಲ್ ಕಲರ್ ಅಥವಾ ಸೀರೆಯಲ್ಲಿ ಎಷ್ಟು ಕಲರ್ ಇರುತ್ತೋ ನೋಡಿಕೊಂಡು ಎರಡೆರಡು ಅಥವಾ ಮೂರು ಮೂರು ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಇವಾಗ ಇಲ್ಲಿ ನಾನು ಲಾಕ್ನ ಮಾಡಿಕೊಂಡು ಈ ಥ್ರೆಡ್ನ ನಾನು ಕಟ್ ಮಾಡ್ಕೋತೀನಿ. ನೀವು ಈ ಥ್ರೆಡ್ ಕಲರ್ ಇದೆಯಲ್ಲ, ಪಲ್ಲು ಕಲರ್ ಇರುತ್ತಲ್ಲ, ಅದೇ ಕಲರ್ ತಗೊಳ್ಳಿ. ಅವಾಗ ಮಾತ್ರ ನಿಮಗೆ ಅಲ್ಲಿ ಥ್ರೆಡ್ ಕಾಣಿಸೋದಿಲ್ಲ ಡಿಸೈನ್ ಮಾಡ್ಕೊಳ್ಳುವಾಗ. ಇದಕ್ಕೆ ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ವರೆಗೂ ಚಾರ್ಜ್ ಮಾಡ್ಕೋಬೋದು. ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ನೆಕ್ಸ್ಟ್ ನಾನು ಇನ್ನೊಂದು ಡಿಸೈನ್ನ ತೋರಿಸ್ತಾ ಇದ್ದೀನಿ, ಸ್ಕಿಪ್ ಮಾಡದೆ ನೋಡಿ ಅದನ್ನು ಕೂಡ. ಇದಕ್ಕೂ ಕೂಡ ನಾರ್ಮಲ್ ನೀಡಲ್ಗೆ ಈ ಥರ ಕಾಟನ್ ಥ್ರೆಡ್ನ ಪೋಣಿಸಿ ಗಂಟಾಕಿಟ್ಕೊಂಡಿದ್ದೀನಿ. ಮೊದಲು ನಾವು ಬಟ್ಟೆಗೆ ಈ ಥರ ಒಂದು ಮೂರರಿಂದ ನಾಲ್ಕು ಸರಿ ಟೈಟಾಗಿ ಅದು ಬಿಚ್ಕೊಳ್ದೇ ಇರೋ ಥರ ನಾವು ಲಾಕ್ನ ಮಾಡ್ಕೋಬೇಕು. ಓಕೆ, ಇವಾಗ ಬೀಡ್ಸ್ಗಳನ್ನು ಹಾಕ್ತಿದ್ದೀನಿ. ಈ ಥರ ಮೀಡಿಯಮ್ ಸೈಜ್ ರೌಂಡ್ ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ. ಮೇಲ್ಗಡೆ ಅದಕ್ಕೆ ಕಟ್ಟಿದೆ. ಈ ಎರಡು ಬೀಡ್ ಹಾಕಿದ ಮೇಲೆ ಈ ಥರ ಟೆಸಲ್ ಒಳಗಡೆ ನಾನು ನೀಡಲ್ನ ಹಾಕ್ತೀನಿ. ಹಾಕಿ ಅದನ್ನು ಹೊರಗಡೆ ತೆಗೆದು ಮತ್ತೊಂದು ಇದೇ ಸೇಮ್ ಬೀಡನ್ನ ಹಾಕ್ತಿದ್ದೀನಿ. ಈ ಬೀಡ್ ಹಾಕಿ ಇವಾಗ ಕೆಳಗಡೆ ಒಂದು ಬೀಡ್ ಸ್ಕಿಪ್ ಮಾಡಿ ಮೇಲ್ಗಡೆ ಇದೆಯಲ್ಲ ಆ ಬೀಡನ್ನ ಮೇಲ್ಗಡೆಯಿಂದ ನಾನು ಈ ಥರ ಮೇಲ್ಗಡೆಯಿಂದ ಕೆಳಗಡೆ ತರ್ತೀನಿ ಥ್ರೆಡ್ನ. ಟ್ರಯಾಂಗಲ್ ಶೇಪಲ್ಲಿ ಬೀಡು ಫಾರ್ಮ್ ಆಗುತ್ತೆ ನೋಡಿ, ಈ ಥರ ಕಾಣಿಸುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ.
ಇವಾಗ ಇದನ್ನು ನಾವು ಸ್ಟ್ರೇಟಾಗಿ ಇಟ್ಕೊಂಡು ಬಟ್ಟೆಗೆ ಲಾಕ್ ಮಾಡಿಕೊಂಡ್ರೆ ಆಯಿತು. ತುಂಬಾ ಈಸಿಯಾಗಿ ನಾವು ಒಂದೇ ಗಂಟೆಯಲ್ಲಿ ಪೂರ್ತಿ ಸೀರೆನ ಕಂಪ್ಲೀಟ್ ಮಾಡ್ಕೋಬೋದು ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ ಯಾವ ಥರ ಬಂತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಈ ಡಿಸೈನ್ ಇಷ್ಟ ಆಗಿದ್ದರೆ ಹಾಗೆ ಒಂದು ಲೈಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಾಲ್ಕು ರೀತಿಯ ಬೇಬಿ ಕುಚ್ಚುಗಳನ್ನು ತೋರಿಸಿದ್ದೀನಿ. ಈ ನಾಲ್ಕು ಡಿಸೈನ್ಗಳು ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. ತುಂಬಾ ಚೆನ್ನಾಗಿ ಬರುತ್ತೆ, ನೀವೊಮ್ಮೆ ಟ್ರೈ ಮಾಡಿ. ಹಾಗೆ ಈ ಡಿಸೈನ್ಗೆ ಟೂ ಫಿಫ್ಟಿಯಿಂದ ತ್ರೀ ಹಂಡ್ರೆಡ್ ಅರೌಂಡ್ ಚಾರ್ಜ್ ಮಾಡ್ಕೋಬೋದು. ನಿಮ್ಮ ಪ್ಲೇಸಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಷ್ಟೇ ಅಂತ ಹೇಳೋಕ್ಕಾಗಲ್ಲ, ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು. ಕ್ರೋಶ ಬರದೇ ಇರೋರು ಈ ಥರ ಡಿಸೈನ್ಗಳನ್ನು ಟ್ರೈ ಮಾಡಿ, ಚೆನ್ನಾಗಿ ಬರುತ್ತೆ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends. Thank you for watching.